ಬೆಳಗ್ಗೆ ಎದ್ಮೇಲೆ ಹಕ್ಕಿಗಳು ಎಷ್ಟು ಚೆನ್ನಾಗಿ ಚಿಲಿಪಿಲಿ ಸೌಂಡ್ ಮಾಡ್ತಿದ್ದಾವೆ, ಚೆನ್ನಾಗಿ ಅನಿಸುತ್ತೆ.
ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಈಗ ತಾನೇ ಎದ್ವಿ. ಇವತ್ತು ಟಿಫನ್ ಬಂದುಬಿಟ್ಟು ಇದು ಬೀಟ್ರೂಟ್ ಪಲ್ಯ, ಬದನೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಬೇಕು ಅಂತ ಇವಾಗ ಮಾಡಬೇಕು. ನನ್ನ ಮಗ ಇನ್ನೂ ಆಟ ಆಡ್ತಿದ್ದಾನೆ, ಇವಾಗ ಎದ್ದಿದ್ದಾನೆ. ನನ್ನ ಮಗಳು ಇವಾಗ ಎದ್ದು ಅವನ ಜೊತೆ ಆಟ ಆಡ್ತಿದ್ದಾಳೆ. ಇವತ್ತು ದೇವಸ್ಥಾನಕ್ಕೆ ಹೋಗೋದಿದೆ, ಅದಕ್ಕೋಸ್ಕರ ಎಲ್ಲ ಜಲ್ದಿ ಕೆಲಸ ಮಾಡಿ ರೆಡಿಯಾಗಿ ಹೋಗ್ಬೇಕು. ಸಾಯಂಕಾಲ ಕಡೆಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹಾಗಾದರೆ ಜಾಸ್ತಿ ಬಿಸಿಲಿರಲ್ಲ, ನಿನ್ನೆ ಜಾಸ್ತಿ ಬಿಸಿಲಿತ್ತಲ್ಲ, ಅದಕ್ಕೋಸ್ಕರ ಸಾಯಂಕಾಲ ಹೋಗೋಣ.
ಈಗೆಲ್ಲ ಗಿಡಗಳು ಎಲೆ ಉದುರಿ ಚಿಗುರು ಹಾಕೊಂಡಿದ್ದಾವೆ, ಎಲ್ಲ ನೋಡೋಕೆ ಚೆನ್ನಾಗಿರುತ್ತೆ. ಮನೆ ಪಕ್ಕನೇ ಇರೋದ್ರಿಂದ ಎಲ್ಲ ಬಿಸಿಲಿದ್ರೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೋಬೋದು, ತಣ್ಣಗೆ ಗಾಳಿ ಬರ್ತಿರುತ್ತೆ, ಚೆನ್ನಾಗಿ ಅನಿಸುತ್ತೆ.
ಹೂವಿ. ಅಕ್ಕ ಬೇಕಂತಮ್ಮ. ಎದಳೋಡಪ್ಪ, ಇಲ್ಲಿ ಐದಳಂತೆ.
ನನಗೆ ನನ್ನ ಮಗನಿಗೆ ಈಗ 3 ತಿಂಗಳಿದೆ, ಆದರೂ ಅವನಿಗೆ ಆವಾಗಲೇ ಬಾರ್ಲು ಮಲ್ಕೋಬೇಕಂತ ಆಸೆ ಪಡ್ತಾನೆ. ಅವನು ಒಬ್ಬನೇ ಬೀಳಕ್ಕೆ ಹೋಗ್ತಾನೆ, ಇನ್ನು ನಾವು ಬಿಡೋದಿಲ್ಲ. ಯಾವಾಗಾದರೂ ಹಾಕ್ತಿರ್ತೀವಿ ಬಾರ್ಲು, ಸ್ವಲ್ಪ ಹೊತ್ತು ಮಲ್ಕೊಂಡ್ಲಿ ಅಂತ. ಆಟ ಆಡ್ತಿರ್ತಾನೆ ಚೆನ್ನಾಗಿ. ಸ್ವಲ್ಪ ನಿದ್ದೆ ಮಾಡಿ ಎದ್ಮೇಲೆ ಸ್ವಲ್ಪ ಹೊತ್ತು ಹಾಕಿದ್ದೆ, ಆಟ ಆಡ್ಕೊಂಡ. ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊತ ನೋಡ್ಕೊತ ಹೋಗಿ ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡು ಅನ್ನ ಸಾಂಬಾರು ಮಾಡಿದ್ವಿ. ಬೆಳಗ್ಗೆ ಚಪಾತಿ ಇತ್ತಲ್ಲ, ಅದಕ್ಕೋಸ್ಕರ ರೈಸ್ ಮತ್ತು ಸಾಂಬಾರು ಮಾಡಿದ್ವಿ. ಅವನ ಜೊತೆಗೆ ಸ್ವಲ್ಪ ಹೊತ್ತು ಆಟಾಡಿ ಊಟ ಎಲ್ಲ ಮಾಡ್ಕೊಂಡು ಮತ್ತೆ ಸ್ನಾನ ಮಾಡಿ ರೆಡಿ ಆಗೋದು ಅಂತ ಇದ್ದೀನಿ. ಊಟ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿದರೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಬೆಳಗ್ಗೆ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ 3 ಗಂಟೆ ಹಂಗೆ ಮಾಡಿದ್ರೆ ಆಯಿತು ಅಂತ ಸುಮ್ಮನಾದೆ. ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಬೇಕು. ನನ್ನ ಮಗಳು ಹೊರಗಡೆ ಹೋಗಿ ಆಟ ಆಡ್ತಿದ್ದಾಳೆ. ಅದಾದಮೇಲೆ ಏನೂ ಹೇಳೋಕ್ಕೆ ಗೊತ್ತಾಗ್ತಿಲ್ಲ. ವಿಡಿಯೋ ಚೆನ್ನಾಗಿ ಮಾಡ್ತಿದ್ದೀನಾ ಇಲ್ಲ ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಮಗ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಿದ್ದಾನೆ, ಅವ್ನು ನೋಡ್ಕೊತ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೋಬೇಕಂಗೆ. ಬೋರ್ ಆಗುತ್ತೆ ದಿನ ಎಲ್ಲ ಮನೆಯಲ್ಲೇ ಇದ್ದರೆ. ನನ್ನ ಮಗಳು ಆಟ ಆಡೋದು, ಅವಳು ಆಟ ಆಡೋಕೆ ಒಳಗೆ ಕರ್ಕೊಂಡ್ರೆ ಹಿಂಸೆ ಮಾಡ್ತಾಳೆ ಅವ್ನ ಅಡುಗೆ ಮಾಡ್ಬೇಕಾರೆ ಅಂತೇಳಿ ಹೊರಗಡೆ ಕಳಿಸಿದ್ದೆ. ಅಡುಗೆ ಆದಮೇಲೆ ಒಳಗಡೆ ಕರ್ಕೊಂಡು ಅವಳಿಗೆಲ್ಲ ಊಟ ಮಾಡಿಸಿ ಸ್ನಾನ ಮಾಡ್ಕೊಂಬರ್ಬೇಕು ಇವಾಗ ಹೋಗಿ ಊಟ ಮಾಡಿ.
ಹಾಂ, ಈಗೆಲ್ಲ ಸ್ನಾನ ಮಾಡ್ಕೊಂಡು ಫ್ರೆಶ್ ಆದ್ವಿ. ಈಗಾಗಲೇ ಟೈಮ್ 3 ಗಂಟೆ ಆಗೈತೆ. ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗಬೇಕು ಇವಾಗ. ಇವಾಗ ಊಟ ಮೊದಲೇ ಮಾಡಿದ್ದೆ, ಸ್ನಾನ ಮಾಡೋದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ಹೋಗ್ಬೇಕು ದೇವಸ್ಥಾನಕ್ಕೆ. ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋದಾಗ ವ್ಲಾಗ್ ಮಾಡ್ತೀನಿ ಕಂಟಿನ್ಯೂ.
ಇದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಏನು ಕ್ಲೀನ್ ಮಾಡ್ತಿಲ್ಲ, ಫುಲ್ ಡೀಪ್ ಕ್ಲೀನು. ಸುಮ್ಮನೆ ಎಲ್ಲ ತೆಗೆದು ಹೂವು ಎಲ್ಲ ಇಟ್ಟಿದ್ದು ಎಲ್ಲ ಕ್ಲೀನ್ ಮಾಡಿಕೊಂಡೆ, ಎಲ್ಲ ಫೋಟೋ ಎಲ್ಲ ಒರೆಸ್ಕೊಂಡು ಧೂಳೆಲ್ಲ ಆಗಿರುತ್ತಲ್ಲ ಅದೆಲ್ಲ ತಕ್ಕೊಂಡು. ಮಂಗಳವಾರ ದಿನ ಇದೆಲ್ಲ ಚೊಂಬೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡೋದಿಲ್ಲ ಮಂಗಳವಾರ ಶುಕ್ರವಾರ. ಆದ್ದರಿಂದ ಸುಮ್ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡು ಆ ಥರನೇ ಪೂಜೆ ಮಾಡಿದೆ ಸಿಂಪಲ್ಲಾಗಿ. ನನ್ನ ಮಗಳು ಬಂದು ಕಾಟ ಮಾಡ್ತಿದ್ದಾಳೆ, ಆ ಥರ ಈ ಥರ ಅಂತ ಅದ್ರ ಮೇಲೆ ಕುತ್ಕೊಳ್ಳೋಕೆ ಹೋಗ್ತಿದ್ದಾಳೆ. ಬೇಡಮ್ಮ ಅಲ್ಲೆಲ್ಲ ಕುತ್ಕೋಬೇಡ ಅಂತ ಆ ಕಡೆ ಕಳಿಸಿದ್ರು. ಅಲ್ಲೇ ಪೂಜೆ ಮಾಡತ್ತಾಗೆ ಇತ್ತು ನಾನು ಪೂಜೆ ಮಾಡೋ ತನಕನೂ. ಅವಳ ಜೊತೆ ಮಾತಾಡ್ಕೊಂತ ಹಾಗೆ ಹಿಂಗೆ ಅವಳಿಗೆ ತರಲೆ ಫುಲ್ಲು ಅದು ಇದು ಕ್ವಶನ್ಸ್ ಕೇಳ್ತಾನೆ ಇರ್ತಾಳೆ. ಅವಳ ಜೊತೆಗೆ ಮಾತಾಡ್ಕೊತಾನೇ ಇರಬೇಕು ಅವಳ ಜೊತೆಗಿದ್ದರೆ. ಇಲ್ಲಾಂದರೆ ನನ್ನ ಮಗನ ಹತ್ರ ಹೋಗಿ ಅವ್ನು ಎದ್ದೇಳಿ ಆಟ ಆಡ್ತಿದ್ದ, ಅವನ ಹತ್ರ ಹೋಗ್ತಾಳಂತ ಅಲ್ಲೇ ಇರಿಸ್ಕೊಂಡಿದ್ದೆ ಪೂಜೆ ಮಾಡೋ ಹತ್ರನೇ. ಪೂಜೆ ಎಲ್ಲ ಮಾಡಿಬಿಟ್ಟು ಜಲ್ದಿ ರೆಡಿ ಆಗಬೇಕು. ನನ್ನ ಮಗನಿಗೂ ಸ್ನಾನ ಮಾಡಿ ಮಲಗಿಸಿದ್ದೀನಿ, ನನ್ನ ಮಗಳಿಗೂ ಸ್ನಾನ ಮಾಡಿಸ್ದೆ ಆವಾಗಲೇ, ಅವಳಿಗೆಲ್ಲ ರೆಡಿ ಮಾಡಿದ್ದೀನಿ. ಅಷ್ಟರೊಳಗೆಲ್ಲ ಗಲೀಜು ಮಾಡ್ಕೊತಾಳೆ ಹೊರಗೆ ಬಿಟ್ರೆ ಅಂತೇಳಿ ನನ್ನ ಜೊತೆಗೆ ಇಟ್ಕೊಂಡಿದ್ದೀನಿ. ನನ್ನ ಮಗುಗೂ ಇನ್ನೇನು ಹಿಂಸೆ ಮಾಡ್ತಾಳೆ ಅಂತ ಪೂಜೆ ಮಾಡ್ಬೇಕಾದ್ರೆ ಅವಳು ಜೊತೆಗಿದ್ದರೆ ಸುಮ್ಮನೆ ಇರ್ತಾಳೆ. ಅದಕ್ಕೋಸ್ಕರ ನಾನು ಮಾಡ್ತೀನಿ ಕೊಡು ಅಂತ ಕೇಳ್ತಿದ್ಲು. ಇಲ್ಲಮ್ಮ ನಾನೆಲ್ಲ ಮಾಡ್ತೀನಿ, ಉದ್ದಿನ ಕಡ್ಡಿ ಬೇಕಂದರೆ ಬೆಳಗಿಸ್ತೀನಿ ಅಂತೇಳಿ ಸುಮ್ಮನೆ ಇರಿಸ್ಕೊಂಡಿದ್ದೆ. ಅದಾದಮೇಲೆ ಪೂಜೆ ಸಿಂಪಲ್ಲಾಗೆಲ್ಲ ಮುಗಿಸ್ಕೊಂಡು ಜಲ್ದಿ ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ನನ್ನ ಮಗ ಅವಾಗೆ ಅಳು ಸ್ಟಾರ್ಟ್ ಮಾಡಿದ್ದಾನೆ, ಹೋಗ್ಬೇಕು ಅವನ ಹತ್ರ.
ಇವಾಗ ತಾನೇ ಎಲ್ಲ ಪೂಜೆ ಮಾಡಿದೆ, ಎಲ್ಲರೂ ರೆಡಿಯಾಗಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ನನ್ನ ಮಗ ಇನ್ನೂ ಮಲಗಿದ್ದಾನೆ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಬಿಸಿಲಿದೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ ಸುಮ್ಮನೆ ಇದ್ದೀನಿ. ನನ್ನ ಮಗಳೂ ಇಲ್ಲೇ ಆಟ ಆಡ್ಕೊತಿದ್ದಾಳೆ. ಬಾಯ್ ಮಾಡು, ಬಾಯ್.
ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ನಮ್ಮನೆ ಹತ್ರದಿಂದ ಒಂದು 10 ಮಿನಿಟ್ಸ್ಗೆಲ್ಲ ದೇವಸ್ಥಾನದ ಹತ್ರ ಹೋಗ್ಬಿಡ್ಬೋದು, ಬೇಗನೆ ಹೋಗ್ಬೋದು. ಆದ್ದರಿಂದ ಸಾಯಂಕಾಲನೇ ಹೋಗೋಣ ಅಂತ ಸುಮ್ಮನಾಗಿದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು. ಪೂಜೆ ಇದು ಸೀರೆ ಎಲ್ಲ ಉಡಕ್ಕಿ ಅದೆಲ್ಲ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ 3 ತಿಂಗಳೊಳಗೆ ನನ್ನ ಮಗ ತುಂಬೋದ್ರೊಳಗೆ ಕೊಡ್ಬೇಕು ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಹೋಗಿದ್ವಿ. ಈ ದೇವಸ್ಥಾನ ಕ್ಲೋಸ್ ಆಗಿತ್ತು, ಮುಂದೆದೇನು ಓಪನ್ ಇತ್ತು. ನನ್ನ ಮಗಳು ಅಲ್ಲಿ ಪಾರಿವಾಳ ಆಟ ಆಡ್ತಿದ್ರೆ ದೇವಸ್ಥಾನದ ಕಟ್ಟೆ ಮೇಲೆ ಅಲ್ಲಿ ನಿಂತ್ಕೊಂಡು ನೋಡ್ಕೊತ ಇದ್ಲು. ಅಲ್ಲಿ ಪಾಪು ಬೇರೆ ಐತೆ ಯಾವುದೋ ಒಂದು, ಆ ಪಾಪುನ ನೋಡ್ಕೊತ ನಿಂತ್ಕೊಂಡಿದ್ಲು ಅವಳು. ಪೂಜೆ ಎಲ್ಲ ಚೆನ್ನಾಗಾಯಿತು.
ಇವಾಗ ಮನೆಗೆ ರಿಟರ್ನ್ ಹೋಗಬೇಕು.
ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅದಾದಮೇಲೆ ಇವಾಗ ಆವಾಗಲೇ ಸಾಯಂಕಾಲ 5 ಗಂಟೆ 5:30 ಆಗಿದೆ ಅನಿಸುತ್ತೆ. 5:30 ಆಗಿದೆ. ನನ್ನ ಮಗು ಬಾಳೆಹಣ್ಣು ತಿನ್ಕಂತ ಕೂತ್ಕೊಂಡಿದ್ದಾಳೆ, ದೇವ್ರಿಗೆ ಹೋಗಿದ್ವಲ್ಲ ಅಂತಂದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ ಇಷ್ಟ ಆಯ್ತಾ ಇಲ್ಲ ಅಂತಲೂ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.